ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಈ ವಿಶೇಷವಾದಂತಹ ವಿಡಿಯೋದಲ್ಲಿ ಪುರಾತನವಾದಂತಹ ಒಂದು ವಶೀಕರಣ ಯಂತ್ರವನ್ನು ಯಾವ ರೀತಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನು ವಶೀಕರಣ ಮಾಡಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ವೀಕ್ಷಕರೇ, ಇದನ್ನು ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ಕೇವಲ ನಿಮ್ಮ ಪ್ರೀತಿಯನ್ನು ನೀವು ಕಳೆದುಕೊಂಡಿದ್ರೆ ಅಥವಾ ನಿಮ್ಮ ಪ್ರೀತಿ ನಿಮಗೆ ಸಿಗದಿದ್ದರೆ ಅದನ್ನು ಮರಳಿ ಪಡೆಯೋದಕ್ಕೆ ಉಪಯೋಗಿಸಿ, ಹಾಗೂ ಇದು ಕೆಟ್ಟದ್ದಕ್ಕೆ ಉಪಯೋಗವಾಗುವುದಿಲ್ಲ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ವೀಕ್ಷಕರೇ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು ವೀಕ್ಷಕರೇ. ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕಠಿಣ ಸಮಸ್ಯೆ ನಿಮ್ಮನ್ನು ಕಾಡ್ತಾ ಇದ್ದರೆ ಅಥವಾ ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗದೇ ಇದ್ದರೆ ನಮಗೆ ಕರೆ ಮಾಡಿ, ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರವನ್ನು ನಿಮಗೆ ನಾವು ಮಾಡಿಕೊಡ್ತೇನೆ ವೀಕ್ಷಕರೇ. ಹಾಗಾದರೆ ಬನ್ನಿ ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಈ ಒಂದು ವಶೀಕರಣವನ್ನು ಮಾಡೋದಕ್ಕೆ ನಮಗೆ ಬೇಕಾಗುವಂತಹ ವಸ್ತುಗಳು ಯಾವುವು ಅಂತ ನೋಡೋದಾದರೆ, ಮೊದಲಿಗೆ ಎರಡು ಲಿಂಬುವನ್ನು ನಾವು ತಗೋಬೇಕು. ಅದೇ ರೀತಿ ಎರಡು ಮೊಳೆಗಳನ್ನು ತಗೋಬೇಕು. ಹಾಗೆ ಬಿಳಿ ಹಾಳೆ ಮತ್ತು ಮಾರ್ಕರ್, ಕುಂಕುಮ, ಅರಶಿನ ಇತ್ಯಾದಿಗಳನ್ನು ತೆಗೆದುಕೊಂಡು ಈ ಒಂದು ವಶೀಕರಣವನ್ನು ಮಾಡ್ಬೋದು ವೀಕ್ಷಕರೇ. ಮೊದಲಿಗೆ ನೀವು ಮಾಡಬೇಕಾಗಿರೋದು ಏನಂತ ಕೇಳಿದ್ರೆ, ಈ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಒಂದು ಸ್ತ್ರೀಯ ಭಾವಚಿತ್ರವನ್ನು ಬರಿಬೇಕಾಗ್ತದೆ. ಸ್ತ್ರೀಯ ಭಾವಚಿತ್ರ ಯಾವ ರೀತಿ, ಆ ಸ್ತ್ರೀ ಯಾವ ರೀತಿ ಕಾಣಿಸ್ತಾಳೋ ಆ ರೀತಿಯೇ ಬರೀಬೇಕು ಅಂತ ಏನಿಲ್ಲ. ಯಾವ ಪುರುಷ ಯಾವ ರೀತಿ ಕಾಣ್ತಾನೆ ಆ ರೀತಿಯೇ ಬರಿಬೇಕು ಅಂತೇನಿಲ್ಲ. ಅವರ ಫೋಟೋಗಳು ಸಿಕ್ಕಿದ್ರೆ ಇನ್ನಷ್ಟು ಉತ್ತಮವಾಗಿ ಈ ಒಂದು ವಶೀಕರಣ ನಡೆಯುತ್ತೆ. ಅಥವಾ ಅವರ ಫೋಟೋ ಸಿಗಲಿಲ್ಲ ಅಂತ ಅಥವಾ ಅವರ ಫೋಟೋ ಸಿಗಲಿಲ್ಲ ಅಂದ ಮಾತ್ರಕ್ಕೆ ವಶೀಕರಣ ಆಗೋದಿಲ್ಲ ಅಂತಲ್ಲ, ಖಂಡಿತವಾಗ್ಲೂ ಈ ವಶೀಕರಣ ಸಾಧ್ಯ. ಯಾವ ರೀತಿ ಅಂದರೆ, ಒಂದು ಹುಡುಗಿ ಅಥವಾ ಹುಡುಗನ ಭಾವಚಿತ್ರವನ್ನು ನೀವೊಂದು ಬಿಳಿ ಹಾಳೆಯ ಮೇಲೆ ಬರ್ಕೋಬೇಕಾಗ್ತದೆ. ಯಾವ ರೀತಿ ಬರ್ಕೋಬೇಕು ಅಂದರೆ, ಅತ್ಯಂತ ಸರಳವಾಗಿ ಸ್ತ್ರೀ ಅಥವಾ ಪುರುಷನನ್ನ ಈ ರೀತಿ ಬರ್ಕೋಬೇಕಾಗ್ತದೆ ವೀಕ್ಷಕರೇ, ಕೇವಲ ಈ ರೀತಿ. ಫೋಟೋ ಸಿಕ್ಕಿದ್ರೆ ಇನ್ನಷ್ಟು ಉತ್ತಮ. ನೋಡಿದ್ರಲ್ಲ, ನಿಮಗೆ ಫೋಟೋ ಸಿಕ್ಕಿತ್ತು ಅಂತ ಹೇಳಾಯಿತು ಅಂದರೆ ಪುರುಷ ಪುರುಷನನ್ನ ಈ ಕಡೆ, ಸ್ತ್ರೀಯನ್ನ ಈ ಕಡೆ. ಇಲ್ಲಿ ಪುರುಷ ಮತ್ತೆ ಸ್ತ್ರೀ ಅಂತ ಬರೆದಿದ್ದೀನಲ್ಲ, ಇದರ ಕೆಳಗಡೆ ಅವರ ಹೆಸರುಗಳನ್ನ ಬರ್ಕೋಬೇಕು. ಪುರುಷ ಅಂತ ಬರೆದು ಕೆಳಗಡೆ ಹೆಸರು ನೋಡಿದ್ರಲ್ಲ, ಅಭಿನಂದನ್ ಅಂತ ಬರ್ಕೋಬೇಕು. ಅದೇ ರೀತಿ ಸ್ತ್ರೀಯ ಹೆಸರು ಕೂಡ ಬರ್ಕೋಬೇಕಾಗ್ತದೆ.
ಈ ರೀತಿ ಪುರುಷ ಹೆಸರು, ಸ್ತ್ರೀ ಹೆಸರನ್ನು ನೀವು ಒಂದು ಬಿಳಿ ಹಾಳೆಯ ಮೇಲೆ ಬರ್ಕೋಬೇಕಾಗ್ತದೆ. ನಾನು ನಿಮಗೆ ಇಲ್ಲಿ ತೋರಿಸ್ತೇನೆ ಯಾವ ರೀತಿಯಾಗಿ ಬರ್ಕೋಬೇಕು ಅಂತ. ಕಾಣಿಸ್ತಾ ಇದೆಯಾ ವೀಕ್ಷಕರೇ? ವೀಕ್ಷಕರೇ, ನೀವಿಲ್ಲಿ ನೋಡ್ಬೋದು ನಾನು ಯಾವ ರೀತಿ ಬರ್ತಿದ್ದೇನೆ ಅಂತ. ಆ ನಂತರದಲ್ಲಿ ಈ ನಿಂಬು ಏನು ಹೇಳಿದ್ನಲ್ಲ, ಆ ನಿಂಬುವನ್ನು ತಗೋಬೇಕಾಗ್ತದೆ. ನಿಂಬುವನ್ನು ಇದ್ರ ಮೇಲೆ ಇಟ್ಕೋಬೇಕಾಗ್ತದೆ ವೀಕ್ಷಕರೇ. ಫೋಟೋ ಸಿಕ್ಕಿದ್ರೆ ಫೋಟೋ ಮೇಲೆ ಇಟ್ಕೊಳ್ಳಿ, ಇಲ್ಲಾಂದರೆ ಆ ಚಿತ್ರವನ್ನು ಬರೆದು ಅವರ ಹೆಸರನ್ನು ಬರೆದು, ಹೆಸರು ಕಡ್ಡಾಯವಾಗಿ ಬರೀಬೇಕಾಗ್ತದೆ ವೀಕ್ಷಕರೇ. ಅಕಸ್ಮಾತ್ ನಿಮಗೆ ಹೆಸರು ಗೊತ್ತಾಗಲಿಲ್ಲ, ಆ ಸ್ತ್ರೀಯ ಹೆಸರು ಗೊತ್ತಾಗಲಿಲ್ಲ ಅಂದರೆ ನೀವು ಪುರುಷ ಆಗಿದ್ರೆ ನಿಮ್ಮ ಹೆಸರು ಬರೀರಿ. ಹಾಗೂ ಸ್ತ್ರೀಯ ಜಾಗದಲ್ಲಿ ಅವರ ಹೆಸರು ನಿಮಗೆ ಗೊತ್ತಿಲ್ಲ ಅಂದಾಗ ದೇವದತ್ತ ಅಂತ ಬರೀರಿ ವೀಕ್ಷಕರೇ. ಹಾಗೂ ಈ ಮೊಳೆಯನ್ನು ಈ ನಿಂಬುಗೆ ಚುಚ್ಚಬೇಕಾಗ್ತದೆ. ಯಾವಾಗ ಚುಚ್ಚಬೇಕು ಅಂದರೆ ಈ ಒಂದು ಮಂತ್ರವನ್ನು ಪಠಿಸಿದ ನಂತರ ಮಾತ್ರ ನೀವು ಈ ಮೊಳೆಯನ್ನು ಚುಚ್ಚಬೇಕಾಗ್ತದೆ ವೀಕ್ಷಕರೇ. ಯಾವ ರೀತಿ ಚುಚ್ಚಬೇಕು, ಆ ಯಾವುದು ಆ ಮಂತ್ರ ಅಂತ ನಾನು ನಿಮಗೆ ಸರಳ ವಿಧಾನದಲ್ಲಿ ತಿಳಿಸ್ಕೊಡ್ತೇನೆ. ಈ ಒಂದು ವಶೀಕರಣ ಮಾಡೋದಕ್ಕೆ ಹೆಚ್ಚು ಖರ್ಚು ಕೂಡ ಆಗೋದಿಲ್ಲ ವೀಕ್ಷಕರೇ. ಕೇವಲ ಕಮ್ಮಿ ಖರ್ಚಿನಲ್ಲಿ ಮಾಡುವಂಥ ಒಂದು ವಶೀಕರಣ ವಿದ್ಯೆ. ಯಾವ ಮಂತ್ರ ಅದು ಅಂತ ನೋಡೋದಾದ್ರೆ, ಓಂ ಚಾಮುಂಡಾಯೇ ವಶಂ, ಆ ಸ್ತ್ರೀಯ ಹೆಸರು ಲಕ್ಷ್ಮಿ, ಕಾಯಂ ಮಮ ವಶಂ. ಓಂ ಚಾಮುಂಡಾಯೇ ವಶಂ ಲಕ್ಷ್ಮೀ ಕಾಯಂ ಮಮ ವಶಂ. ಓಂ ಚಾಮುಂಡಾಯೇ ವಶಂ ಲಕ್ಷ್ಮೀ ಕಾಯಂ ಮಮ ವಶಂ ಅಂತ ಹೇಳಿ ಎಂಟು ಬಾರಿ ಹಾಕೋಬೇಕಾಗ್ತದೆ ವೀಕ್ಷಕರೇ. ಎಂಟು ಬಾರಿ ಈ ರೀತಿ ಆ ಮಂತ್ರವನ್ನು ಹೇಳ್ತಾ ಹಾಕಬೇಕಾಗ್ತದೆ. ಅದೇ ರೀತಿ ಪುರುಷ, ಪುರುಷನಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಹೆಸರು ಓಂ ಚಾಮುಂಡಾಯೇ ವಶಂ ಅಭಿನಂದನ್ ಲಕ್ಷ್ಮೀ ಮಮ ವಶಂ, ಓಂ ಚಾಮುಂಡಾಯೇ ವಶಂ ಅಭಿನಂದನ್ ಲಕ್ಷ್ಮೀ ಮಮ ವಶಂ ಅಂತ ಹೇಳಿ ಇಲ್ಲೂ ಎಂಟು ಬಾರಿ ಹಾಕೋಬೇಕಾಗ್ತದೆ ವೀಕ್ಷಕರೇ. ಓಂ ಚಾಮುಂಡಾಯೇ ವಶಂ ಅಭಿನಂದನ್ ಲಕ್ಷ್ಮೀ ಮಮ ವಶಂ ಅಂತ ಹೇಳಿ ಎಂಟು ಬಾರಿ ಹಾಕೋಬೇಕಾಗ್ತದೆ. ಈ ರೀತಿಯಾಗಿ ಎಂಟು ಬಾರಿ ಹಾಕಿದ ನಂತರ ಈ ಒಂದು ಮೊಳೆಯನ್ನು ತೆಗೆದುಕೊಂಡು ನೇರವಾಗಿ ಇಲ್ಲಿ ಚುಚ್ಚಬೇಕಾಗ್ತದೆ ವೀಕ್ಷಕರೇ. ನೋಡಿ, ಈ ರೀತಿ ಚುಚ್ಚಬೇಕಾಗ್ತದೆ ವೀಕ್ಷಕರೇ. ಈಗ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ನಾನು ಇಲ್ಲಿ ಚುಚ್ಚಿದ್ದೇನೆ ಅಂತ. ಅದೇ ರೀತಿಯಲ್ಲಿ ಚುಚ್ಚಬೇಕಾಗ್ತದೆ. ಈ ರೀತಿ ಚುಚ್ಚೋದ್ರಿಂದ ಈ ಒಂದು ಕಬ್ಬಿಣದಿಂದ ಒಂದು ಪಾಸಿಟಿವಿಟಿ ಅನ್ನೋದು ಒಂದು ಆಕರ್ಷಣೆಯಾಗಿ ಈ ಎರಡೂ ಸ್ತ್ರೀ ಅಥವಾ ಪುರುಷ ಎರಡೂ ಕೂಡ ಒಂದಾಗ್ತದೆ, ಈ ರೀತಿ ಒಂದಾಗ್ತದೆ ವೀಕ್ಷಕರೇ. ಇನ್ನು ನೀವು ಮಾಡಬೇಕಾದಂಥ ಕೆಲಸ ಏನು ಅಂತ ಕೇಳೋದಾದರೆ, ಈ ಒಂದು ಮಂತ್ರ ಏನಿದೆಯಲ್ಲ, ನೀವೀಗ ಹೇಳಿದ್ರಲ್ಲ ಓಂ ಚಾಮುಂಡಾಯೇ ವಶಂ ಅಭಿನಂದನ್ ಲಕ್ಷ್ಮೀ ಮಮ ವಶಂ ಅಂತ, ಇದನ್ನು ನೂರ ಎಂಟು ಬಾರಿ ಜಪ ಮಾಡಬೇಕಾಗ್ತದೆ. ಈ ರೀತಿ ಕೈ ಮುಗಿದುಕೊಂಡು ಇದಕ್ಕೆ ಓಂ ಚಾಮುಂಡಾಯೇ ವಶಂ ಅಭಿನಂದನ್ ಲಕ್ಷ್ಮೀ ಮಮ ವಶಂ ಅಂತ ನೂರ ಎಂಟು ಬಾರಿ ಜಪ ಮಾಡಬೇಕಾಗ್ತದೆ. ಈ ರೀತಿ ಜಪ ಮಾಡಿಕೊಂಡು ಇದನ್ನು ಮೂರು ದಾರಿ ಸೇರುವಂತಹ ಜಾಗದಲ್ಲಿ, ಮೂರು ರಸ್ತೆ ಸೇರುವಂತಹ ಜಾಗದಲ್ಲಿ ಹೋಗಿ ಇಟ್ಟು ಬರಬೇಕಾಗ್ತದೆ. ಈ ರೀತಿ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮ್ಮ ವಶದಲ್ಲಿ ಬರ್ತಾರೆ. ಇದನ್ನು ಮಾಡೋದಕ್ಕೆ ಯಾವಾಗ ಪ್ರಶಸ್ತವಾದ ದಿನ ಅಂತ ನೋಡೋದಾದರೆ ಭಾನುವಾರದ ದಿನ. ಭಾನುವಾರದ ದಿನ ರಾಹು ಕಾಲದಲ್ಲಿ ಇದನ್ನು ಮಾಡಬೇಕಾಗ್ತದೆ. ಭಾನುವಾರದ ದಿನ ರಾಹು ಕಾಲದಲ್ಲಿ ಇದನ್ನು ಮಾಡಿದ್ದೇ ಆಯಿತು ಅಂತ ಹೇಳಾಯ್ತು ಅಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗ್ತದೆ. ಹಾಗೂ ಅಮಾವಾಸ್ಯೆ ದಿನ ಮಾಡಿದ್ರೂ ಕೂಡ ಇನ್ನಷ್ಟು ಪ್ರಭಾವಶಾಲಿಯಾಗಿ ಇದು ಕೆಲಸ ಮಾಡ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ಸರಳ ವಿಧಾನದಲ್ಲಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನು ವಶೀಕರಣ ಮಾಡ್ಬೋದು. ಇದನ್ನು ಮೂರು ದಾರಿಯಲ್ಲಿ ಬಿಟ್ಟು ಬನ್ನಿ. ಹಾಗೂ ಇದನ್ನು ಮಾಡುವಾಗ ಅಥವಾ ಇಡುವಾಗ ಯಾರೂ ನೋಡದ ರೀತಿಯಲ್ಲಿ, ಹೆಚ್ಚಾಗಿ ರಾಹುಕಾಲ ಕಳೆದ ನಂತರ ಇದನ್ನು ನಿಮ್ಮ ಮನೆಯಲ್ಲೇ ಇಟ್ಕೊಂಡಿರಿ, ಇದನ್ನು ನಿಮ್ಮ ಮನೆಯಲ್ಲೇ ಇಟ್ಟುಕೊಂಡಿರಿ. ಹಾಗೂ ರಾತ್ರಿ ಹೊತ್ತು ಈ ಮೂರು ದಾರಿ ಸೇರುವಂಥ ಜಾಗದಲ್ಲಿ ಇಟ್ಟು ಬನ್ನಿ. ಹಾಗಾದರೆ ಈ ವಿಡಿಯೋ ನೋಡಿದ್ರಲ್ಲ, ಇದನ್ನು ಯಾವುದೇ ಕೆಟ್ಟ ಕಾರಣಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ ವೀಕ್ಷಕರೇ, ಕೇವಲ ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿ. ನಿಮಗೆ ಈ ವಶೀಕರಣ ವಿದ್ಯೆ ಮಾಡೋದಕ್ಕೆ ಗೊತ್ತಾಗಲಿಲ್ಲ ಅಂತ ಹೇಳಾಯಿತು ಅಂದರೆ ನನಗೆ ಕರೆ ಮಾಡಿ, ನಿಮಗೆ ಶೀಘ್ರದಲ್ಲಿ ನಾನು ಯಾವ ರೀತಿ ವಶೀಕರಣ ಮಾಡ್ಬೋದು ಅಂತ ತಿಳಿಸ್ಕೊಡ್ತೇನೆ. ಹಾಗೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಮಾಡುವಂಥ ವಿಡಿಯೋಗಳು ಮೊದಲು ನೀವೇ ನೋಡ್ಬೋದು ವೀಕ್ಷಕರೇ. ನಮಸ್ಕಾರ.